ಏ ರಾಜಿ ಗಿರ್ಜಿ ಬರಲ್ಲ ಇಲ್ಲಿ. ಈಗ ನೋಡ್ರಿ ಇದು ಕೊಡ್ಲ, ಏನ್ ನೋಡು ಸುಮಾರು ಐತಿ, ಇದ ಕೊಡ್ತೀನಿ ಮತ್ತೆ. ಹ್ಞೂ ಆತ್ ಬೇವ, ಇದ ಕೊಡು, ಇದ ಸುಮಾರು ಐತಿ, ಕಲರ್ನು ಮಾಸಿದಂಗ ಐತಿ, ಅದೇನು ಕಲರ್ನು ಚಂದಿಲ್ಲ, ಇದ ಕೊಡು. ಆತಾತು ನೀ ಹೋರ್ ಒಳಗೆ ಹೋರ್, ನಾ ಇದ ಕೊಟ್ಟು ಬರ್ತೀನಂತ. ಸರು ಸರು ಬಾರ ಇಲ್ಲಿ, ಸೀರೆ ಕೇಳಿದಲ್ಲ, ಈಗ ತಗೋ ಬಾ. ಕೊಡ್ರಿ ಅತ್ತಿ, ಬಂದೀನಿ ಕೊಡ್ರಿ. ಈಗ ತಗೋ, ಇದು ಮಾಡಿದು ಸಾಕಿದು. ಜಂಪರ್ ಪೀಸ್ ಅವಿಲ್ಲ ಮತ್ತೆ ಮೇಲೆ ಇಡ್ಲಕ್ಕ ಜಂಪರ್ ಪೀಸ್ ಏನಿಲ್ಲ ನಟಕ, ನೀನಂತಕ್ಕೆ ಇದ್ದು ತೊಗೊಂಡ್ಕೆ ಒಂದಿಡು. ಅತ್ತಿರಿ ಇದು ರೀ ಸೀರೆ. ಹ್ಞೂ ಮತ್ತೆ ಇದಾ ಸೀರೆ, ಮತ್ತೆ ಮತ್ತೆ ಇನ್ನ ಹಂತದ್ ಕೊಡ್ಬೇಕು ಸೀರೆ. ಅಲ್ರಿ ಅತ್ತಿ, ದಡಿ ಸೀರೆ ಇದ್ದಿದ್ರ ಚಲೋ ಹಾಕಿತ್ರಿ, ಅದಕ್ಕೆ ಕೇಳ್ದೇನ್ರಿ. ಈಗ ನನ್ನ ಬಲ್ಲಿ ಇರವ ಇಂಥ ಸೀರೆಗಳು ಬೇಕಂದ್ರೆ ತಗೋ, ಬ್ಯಾಡ ಅಂದ್ರೆ ಬಿಡು. ದಡಿ ಸೀರೆ ದಡಿ ಸೀರೆ ದಡಿ ಸೀರೆ ಎಲ್ಲಿಂದ ತರ್ಲೇವ ನಾನು? ಏನ್ ನಿಮ್ ತವ್ರ ಮನೆ ತಂದು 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 ಇಟ್ಟಿ ನೋಡಿಲಿ, ತುಂಬಿ ನೋಡು ಟ್ರಿಜರಿಗಳು ತಂದು ಕೊಡ್ತೀನಿ. ಇದನ್ನು ಏನು ನಿಂದಲ್ಲ ಸೀರೆ, ಇದು ಗಿರ್ಜವ್ ಸೀರೆ, ಯಾರ ಮಾಡಿದ್ರೆ ಗಿರ್ಜವ್ಗ ಇಟ್ಟಿಲ್ಲ, ಇನ್ನೇನು ಕೇಳಿ ಎತ್ತಕ್ಕೆ ಒಂದು ಕೊಡಕತ್ತೀನಿ ಸೀರೆ. ಬಂದಾಳಿ ದಡಿ ಸೀರೆ ಕೊಡ್ಬೇಕ, ದಡಿ ಸೀರೆ ಎಲ್ಲಿಂದ ತರಲಿ ದಡಿ ಸೀರೆ? ಒಯ್ದು ಮಾಡು, ಇದಕ್ಕೇನು ಹುಳಗಳ ಹತ್ತವನು ಕಮ್ಮಗಿಲ್ಲ ಸೀರೆ, ಮನಾರ್ ಕಮ್ಮಗೈತಿ, ಏನ ಎಂತದ್ ಮಾಡ್ತಾರ, ಹೋಗಿ ಮಾಡು ಸುಮ್ಮ. ಹ್ಞೂ ಆ ತೋರಿ ಅತ್ತಿರ, ಇದ ಮಾಡ್ತೀನಂತ್ರಿ. ಹ್ಞೂ ಹಂಗೆ ಮಾಡು. ಬಂದಾಳಿ ದಡಿ ಸೀರೆ ಕೊಡ್ಬೇಕ, ದಡಿ ಸೀರೆ. ನನಗ ಒಂದು ಸೀರೆ ಇಲ್ಲ, ಈಕಿಗೆ ಎಲ್ಲಿಂದ ತಂದು ಕೊಡ್ಲಿ ದಡಿ ಸೀರೆ? ಯಪ್ಪ ದೇವ್ರ, ಎಂತ ತಂದಿಯಪ್ಪ ನನ್ಗ ಗತಿ. ಅಲ್ಲ ಮಗಳಿಗೆ ಒಂದ್ ಚಲೋ ಸೀರೆ ಮಾಡೋದ್ನ ಆಗಲ್ಲಾಗ್ಯದ ನೋಡ್ ನನ್ನ ಹಣೆ ಬರಕ್, ಎಂತದೈತ್ ನೋಡ್ ನನ್ನ ಹಣೆ ಬರ. ಯವ್ವ ಯವ್ವ ಎದಕ್ ಬೇ ಸಪ್ಪಗಾಗಿ ನಿಂತಿಯಲ್ಲ? ಏನೂ ಇಲ್ವಾ ಯವ್ವ, ನಿಮ್ಮ ಆಯಿ ಅಂತಕ ಒಂದು ಸೀರೆ ಕೇಳಿದ್ನ ಚಲೋದು ಕವಿತಾಗ ಮಾಡ್ಲಕತ್ತೇಳಿ, ನಿಮ್ಮ ಆಯಿ ನೋಡಿದ್ರ ಇಂಥ ಸುಮಾರನ್ ಸೀರೆ ಕೊಟ್ಟಾಳ, ಇಂಥ ಸೀರೆ ಮಾಡಿದ್ರ ಅವ್ರ ಮನ್ಯಾಗ ಏನ್ ಅನ್ಲಿಕ್ಕಿಲ್ಲ, ಅದ ಯೋಚನೆ ಮಾಡತ್ತಿದ್ದೆ. ಅಲ್ಲ ಬೇವ, ನೀ ಯಾಕೆ ಚಿಂತೆ ಮಾಡಕತ್ತಿ? ಅಲ್ಲ ಅಪ್ಪ ಹೇಳಿದ್ರ ಅಪ್ಪ ಚಲೋ ಸೀರೆ ತಂದು ಕೊಡ್ತೀನಿ ಅಕ್ಕಗ, ಮತ್ತೆ ಯಾಕೆ ಅಂತ ಕೇಳಕ್ ಹೋಗಿನಿ? ಇಲ್ಲ, ನಿಮ್ಮ ಅಪ್ಪಗ ಕೇಳಿದ್ದ ಸೀರೆ ಹೆಂಗ್ ಮಾಡುದ್ರಿ ಅಂತ ಹೇಳಿ, ಅದಕ್ಕ ನಿಮ್ಮ ಆಯಿ ಅಂತಕ ನಿಮ್ಮ ಅಪ್ಪ ಕೇಳಿದ್ರ ಚಲೋ ಕೊಡ್ತಾರ ಅಂತ ಹೇಳಿ ನಿಮ್ಮ ಅಪ್ಪನ ಕಡೆ ಅಂತ ಕೇಳಿಸಿದ ಅಂದ್ರು ನಿಮ್ಮ ಆಯಿ ಇಂಥ ಸೀರೆ ಕೊಟ್ಟಾಳ. ಏನ್ ಮಾಡ್ಲಿ ಇವಾಗ, ನನ್ನಂತೆಕರ ಒಂದು ಸೀರೆ ಇಲ್ಲ ಏನಿಲ್ಲ, ಹೆಂಗ್ ಮಾಡ್ಲಿ ಅಂತ ಅದ ನಂಗೆ ಚಿಂತೆ ಆಗ್ತದ ಅವ. ಅವ್ವ ತಡಿ, ನಾ ಹೇಳ್ತೀನಿ ಅಪ್ಪಗ, ಅಪ್ಪಗ ಚಲೋ ಸೀರೆ ತಂದು ಕೊಡ್ತಾರಪ್ಪ ತಡಿ ನೀ. ಬ್ಯಾಡವಾ ಬೇಡ ಹೇಳಕ್ ಹೋಗ್ಬೇಡ ಇವಾಗ, ಸುಮ್ಮನೆ ಇವಾಗ ಅರ್ಜೆಂಟ್ ಅರ್ಜೆಂಟ್ನಾಗ ಹೇಳಿದ್ರ ಮತ್ತೆ ಅಪ್ಪ ಸಿಟ್ಟು ಮಾಡ್ಕೊತಾರೆ, ಮತ್ತೆ ನಿಮ್ಮ ಆಯಿ ಮೇಲೆ ಸಿಟ್ಟು ಮಾಡ್ಕೊಳಂಗಾರ ಬ್ಯಾಡ ಬಿಡು, ಇದ ಮಾಡೋಣಂತೆ, ಮತ್ತೆ ಏನು ಮಾಡೋದೈತಿ. ಅಲ್ವೇವ, ಇಂಥ ಸೀರೆ ಮಾಡಿದ್ರ ಅಕ್ಕಗ ಅವ್ರ ಮನ್ಯಾಗ ಏನಾರ ಅನ್ಲಿಕ್ಕಿಲ್ಲನು? ಮತ್ತೆ ಏನು ಮಾಡುದ್ವಾ ಇವಾಗ ಪರಿಸ್ಥಿತಿನೇ ಹಂಗೈತಿ, ಯಾಕಿರ್ಲಕ್ಕ ಇದೊಂದ್ ಸರ್ತಿ ಮಾಡೋಣಂತ, ಮತ್ತೆ ಮುಂದಿನ ಸಲಕ ಚಲೋ ಸೀರೆ ತಗೊಂಬಂದ್ಕೆ ಮಾಡಿದ್ರಾಯ್ತು. ಸರೋಕ ಏನ್ ಮಾಡಕತ್ತೀಯ ಇಲ್ಲಿತ್ತು? ಅಲ್ಲ ಬಟ್ಟಿ ಮಾಡೋದೈತೆ ಅಂದಿಲ್ಲ, ಮತ್ತೆ ಯಾವಾಗ ಮಾಡ್ತೀರ ಬಟ್ಟಿ? ಹೌದ್ವಾ, ಇವತ್ತ ಮಾಡಿದ್ರಾಯ್ತು, ಇವತ್ತ ಚಲೋ ದಿನ ಐತಿ, ಮತ್ತೆ ಮಾಡಿದ್ರಾಯ್ತ ಅನ್ಕೊಂಡೆ. ಅದೇನ್ ಮಾಡ್ಲ ನಿನ್ನ ಸರು, ಈಗ ಅತ್ತಿಗೆ ಸೀರೆ ಕೇಳಿದ್ರ ಕಿತ್ತ ಸೀರೆ ಕೊಟ್ಟಾಳ, ನೀನು ಹ್ಯಾಂಗ ಮಾಡೋದ ಇಂಥ ಸೀರೆ ಹೇಳು? ಏಯವ್ವ, ಇಂಥ ಸೀರೆ ಮಾಡ್ಬೇಕಾ? ಅಲ್ಲ ಫಸ್ಟ್ ಟೈಮ್ ಮದುವೆಯಾಗ ಬಂದಾಳ ಹುಡುಗಿ, ಇಂಥ ಸೀರೆ ಮಾಡ್ತೀರೇನು? ತೀರಾ ಹೆಚ್ಚಿನ ಬಿಡುವ. ಅಲ್ಲ ಅತ್ತಿ ಅಂತ ಏನ್ ಚಲೋ ಸೀರೆ ಇಲ್ಲ ತಾನು, ಹೋಗಿ ಹೋಗಿ ಎಂತ ಪತ್ಲಾ ಕೊಟ್ಟಾಳಲ್ಲ, ಯಾರನ್ನ ಮಾಡ್ತಾರನು ಇಂಥದ್ದು ಸೀರೆ? ಏನ್ ಮಾಡ್ಲ ನೀನು, ಅತ್ತಿಗೆ ನಾ ಕೇಳಿದ್ರ ಇಂಥದ ಕೊಡ್ತಾರ ತಿಳ್ಕೇಸಿಂದ್ರ ನಿಮ್ಮ ಮಾಮಾರ ಕಡೆ ಕೇಳ್ಸಿನಿ ಅಂದ್ರೂ ಇಂಥದ ಕೊಡ್ತಾರ, ಏನ್ ಮಾಡ್ಲಿ ಇವಾಗ?
ಏ ನೀ ಸುಮ್ ಕುಂದ್ರು, ನಾ ಎಲ್ಲ ಮಾಡ್ತೀನಿ, ಏನು ಮಾಡ್ಬೇಕಂತ ಗೊತ್ತೈತಿ. ಈಗ ಸುನೀತಾ, ನಾನು ಹೊರಗೆ ನಿಂತಿರ್ತೀನಿ, ಮಾಮನ್ ಜೋಡಿ ಮಾತಾಡ್ಕೊತಾ ನೀ ಸೀರೆ ತೊಗೊಂಡ್ ಬಂದ್ ಕೇಸಿಂದ್ರ ನಂಗೆ ತೋರಿಸ್ದಂಗೆ ಮಾಡು. ಮುಂದಿನ ಏನು ಮಾಡ್ಬೇಕು ನಂಗೆ ಗೊತ್ತೈತಿ, ನಾ ಮಾಡ್ತೀನಿ. ಹಾಂ
ಹ್ಞೂ ರೀ ಕಾಕು, ಆತ್ರಿ, ಹಂಗ ಮಾಡ್ತೀನಂತ್ರಿ.
ಈಗ ಯಾಕ ನೀ ಅಳದು ಕಡಿಮೆ ಮಾಡಿ ಮೊದ್ಲು. ನೀ ಹತ್ಕೋತ ನಿಂತ್ರ ಏನೂ ಉಪಯೋಗ ಇಲ್ಲ ಇಲ್ಲಿ. ಹ್ಞೂ ಜರ ಗಟ್ಟಿ ಇರ್ಬೇಕು ಒಂಜಿಟ್ಟು. ಅಲ್ಲ ಕೇಳಕ್ ಬರಂಗಿಲ್ಲ ನಿನಗೆ, ಚಲೋ ಸೀರೆ ಕೊಡಕ್ಕೆ ಹೇಳಕ್ ಬರಂಗಿಲ್ಲ ನಕ್ಕಿ ಮುದುಕಿಗೆ. ಹ್ಞೂ ಇಲ್ಲಾರ್ದೆಲ್ಲ ಕಾರ್ಬಾರ್ ಮಾಡಕ್ ಬರ್ತೈತಿ. ಎಲ್ಲರೂ ಅವ್ರಿಬ್ರು ರಾಜವ ಗಿರ್ಜವ ತಮಗಾದ್ರ ಅಂತ ಸೀರೆ ಬೇಕು ಇಂಥ ಸೀರೆ ಬೇಕಂತ ಜಗಾಡಕ್ ಬರ್ತೈತಿ. ಅಲ್ಲ ಪೋರಿ ಹೊಸದಾಗಿ ಮದುವೆಯಾಗಿ ಬಂದಾಗ ಚಲೋ ಸೀರೆ ಮಾಡ್ಬೇಕಂತ ಖಬರಿಲ್ಲ ನೀವ್ರಿಗೆ ಯಾರಿಗೂ. ಹಾಂ ಚಲೋ ತಗೋ, ಕೊಡು ಆಕಿನ ಕೈಯಾಗ ಸೀರೆ ಕೊಡು, ನಾ ಹೊರಗೆ ನಿಂತಿರ್ತೀನಂತ. ಮಾಮನ್ ಮುಂದೆ ನಾ ಏನು ಮಾತಾಡ್ಬೇಕು ಗೊತ್ತೈತಿ ನಂಗೆ, ನಾ ಎಲ್ಲ ಮಾತಾಡಕ್ಕೆ ಚಲೋ ಸೀರೆ ತರಿಸ್ಕೊಡ್ತೀನಂತ.
ಹ್ಞೂನವ್ವ, ಆತ್ ತಗೋ, ಹಂಗ ಮಾಡು ಮತ್ತೆ ನಿನ್ ಮ್ಯಾಗೆ ಬಿಟ್ಟಿನಲ್ಲ. ಸುನೀತಾ, ಹಂಗ ಹಿಡ್ಕೋ ಸೀರೆ ಹಿಡ್ಕೋ, ನಿಮ್ಮ ಕಾಕಿ ಯಾವಾಗ ಹೋಗಿ ನಿಂದಿರ್ತಾಳ ಅವಾಗ ಹೋಗಕ್ಕೆ ಕೊಡು, ತೋರಿಸು. ಹ್ಞೂ ಆತು ಬಾ, ಕೊಡು.
ನಾ ಇವಾಗ ಹೊಕ್ಕಿನ, ಹೋಗಿ ಮಾಮ ಅಲ್ಲಿ ಕೂತಾರ ಮಾತಾಡ್ತಿರ್ತೀನಿ. ಪಟಕ್ನೆ ಬಾನಿ ಹಂಗೆ ಹಿಂದ ನನ್ನ ಹಿಂದ ಬಾ. ಹಾಂ ಅಂದಂಗ ಮಾಮರ ಮತ್ತೇನ್ರಿ ಸುನೀತಾಗ ಕಾಲೇಜ್ ಕೈಯಲ್ಲಿ ಹಚ್ಬೇಕಂತ ಮಾಡ್ರಿ ಮತ್ತೆ?
ಏ ಅದ ನೋಡ್ಬೇಕು ನೋಡ್ವಾ, ಇನ್ನ ಇನ್ನ ಅದು ಒಂದು ಚಿಂತೆ ಅದ ಮತ್ತು ನನಗೆ, ಇನ್ನ ನೋಡ್ಬೇಕವಾ.
ಅಯ್ಯ ಸುನೀತಾ, ಏನೋ ಹಿಡ್ಕೊಂಡು ಹೊಂಟಿಯಲ್ಲ?
ಇದು ರೀ ಕಾಕು, ಅದ ರೀ ಕವಿತಾಕಾಗ ಸೀರೆ ಮಾಡ್ಬೇಕಲ್ರಿ, ಅದಕ್ಕೆ ಆಯ್ ಸೀರೆ ಕೊಟ್ಟಿದ್ದಳ್ರಿ, ಅಲ್ಲಿ ಇಡ್ಲಾಕ್ ಹೊಂಟಿದ್ದೀನಿ.
ಅಯ್ಯ ಹೌದನು, ತಗೊಂಬ ನೋಡಮ್ಮ.
ಹಾಂ ಕೊಡ್ತೀನಿ ತಡ್ರಿ, ತೋರಿ ಕಾಕು.
ಏಯವ ಇದೇನ ಯವ ಮಸಿ ಅರಿಬೇಗಿದಲ್ಲ ಅಲ್ಲ, ಇಂಥ ಸೀರೆ ಮಾಡ್ತಾರತ್ತನು ಹೊಸದಾಗಿ ಮದುವೆಯಾಗಿ ಬಂದವರಿಗೆ? ಇವ ಭಾರಿ ಅದ್ ಬಿಡುವ. ಅಲ್ಲ ನಿಮ್ಮ ಅವ್ಗ ನಿಮ್ಮ ಆಯಿಗೆ ತಿಳಿಯಂಗಿಲ್ಲ ಎಂತ ಸೀರೆ ಮಾಡ್ಬೇಕತ್ತ? ನೋಡ್ರಿ ಮಾವರ, ಇಂಥ ಸೀರೆ ಮಾಡ್ತೀರಿ?
ಯಾಕವ ಚಲೋ ಇಲ್ಲನ ಸೀರೆ?
ಅಯ್ಯ ತೆಗಿರಿ ಮಾವರ. ಅಲ್ರಿ ಮಾವರ, ಫಸ್ಟ್ ಟೈಮ್ ಮಗಳು ಒಳೆ ಬಂದಾರ ಮನೆಗೆ, ಚಲೋದು ರೇಷ್ಮೆ ಸೀರೆ ಮಾಡೋದ್ ಬಿಟ್ಟು ಕಿಸಿಂದ್ರ ಇದೇನ್ರಿ ಪತ್ಲ? ಅಲ್ರಿ ದೋನ್ಶೆ ರೂಪಾಯಿ ಪತ್ಲನೂ ಇಲ್ರಿ ಇದು. ಇಂಥದ್ದು ಮಾಡಿದ್ರಿ, ಇಂಥ ಸೀರೆ ಮಾಡಿದ್ರೆ ಅವ್ರ ಅತ್ತಿ ಮಾವ ಏನ್ ಅನ್ಲಿಕ್ಕಿಲ್ರಿ.
ಹಂಗಂತಿ ಲಕ್ಷ್ಮಿ? ನಾನು ಚಲೋದು ಕೊಡಂದಿದ್ನವ ಅವ್ವಗ, ಯಾಕ ಅವ್ವ ಇಂಥದ್ದು ಕೊಟ್ಟಾಳ? ಆಕಿಗೂ ತಿಳಿದಿರ್ಲಿಕ್ಕಿಲ್ಲ ಮತ್ತ. ಹೋಲ್ ಬಿಡುವ, ಬೇಡ, ಸುಮ್ಮ ಅಂಗಡಿಗೆ ಹೋಗಿ ಹೊಸ ಸೀರೆನ ತಂದು ಬಿಟ್ರೆ ತಗೋ, ಸುಮ್ಮನೆ ಯಾಕೆ?
ಈ ಲಚ್ಚೊಬ್ಬಾಕಿ ನಮ್ಮ ಮನೆಗೆ ಯಾಕಂಡಿತ ಮೂಲಗಳೇ ನೋಡು, ನಾವ್ ಏನೋ ಪ್ಲಾನ್ ಮಾಡಿದ್ರು ಎಲ್ಲ ಉಲ್ಟಾ ಮಾಡಿರ್ತಾಳ. ಅಲ್ಲ ಈಗ ಎದಕ್ ಬೇಕಾಗಿತ್ತು ಕಾರ್ಬಾರ? ನಾವ್ ಎಂತ ಥರ ಸೀರೆ ಮಾಡ್ತೀವಿ, ಏನಾರ ಮಾಡ್ತೀವಿ, ಇಲ್ಲಾರ್ದ ಕಾರ್ಬಾರ್ ಮಾಡಕ್ ಬರ್ತಾ ಇಲ್ಲ ನಮ್ಮ ಮನ್ಯಾಗ. ತಡಿ. ಅಯ್ಯ ಲಕ್ಷ್ಮಿ, ನಿಂದು ಭಾರಿ ಐತಿ ಬಿಡುವ. ಅಲ್ಲ ಎಂತ ಸೀರೆ ಮಾಡ್ತಾರ? ಸೀರೆ ಇದಕ್ಕೇನಾಗ್ಯದ, ಮನಾರ್ ಕಮ್ಮಗೈತಿ. ಹ್ಞೂ ನಿಂದು ಭಾರಿ ಅದ, ಚಲೋ ರೇಷ್ಮೆ ಸೀರೆ ಮಾಡ್ಬೇಕತ್ತ. ಅಲ್ಲ ರೇಷ್ಮೆ ಸೀರೆ ಮಾಡ್ಲಕ್ಕ ಈಗೇನು ಮದುವೆ ಗಿದ್ವಿ ಮಾಡಕತ್ತಾರನು? ಏನ ಬಂದಾಳ ಒಂದ್ ಸೀರೆ ಉಡ್ಸೋದಿರ್ತದ ಉಡ್ಸ್ತಾರ, ನಿಂದು ಭಾರಿ ಅದ್ ಬಿಡು.
ಅಲ್ರಿ ಕಾಕು, ಮದ್ವೆ ಗಟ್ಟ ರೇಷ್ಮೆ ಸೀರೆ ಮಾಡ್ತಾರನ್ರಿ? ಯಾರು ಹೇಳ್ಯಾರಿ ನಿಮಗೆ? ಅಲ್ಲ ಫಸ್ಟ್ ಮದುವೆಯಾಗಿ ಹೊಸದಾಗಿ ಬಂದಾರ ಗಂಡ ಹೆಂಡತಿ, ಆ ಮನೆ ಮಗಳದಾಳ, ಒಂದು ಚಲೋದು ಸೀರೆ ಮಾಡೋಕ್ಕಾಗಲ್ಲನ್ರಿ? ಇಂಥ ಸೀರೆ ಮಾಡಿದ್ರ ಅವ್ರ ಅತ್ತಿ ಮನ್ಯಾಗ ಏನಂತಾರ ಅದು ಖಬರ್ ಐತಿ ಇಲ್ರಿ ನಿಮಗೆ? ನೀವು ಮದುವೆ ಆದವ್ರ ಇದ್ದೀರಿ, ಗಂಡನ ಮನೆಗೆ ಹೋದೋರ ಇದ್ದೀರಿ, ಗೊತ್ತಾಗಲ್ಲನ್ರಿ ನಿಮಗಾರ? ಹೇಳಕ್ಕಾಗಲ್ಲನ್ರಿ ಅತ್ತಿಗೆ?
ಯಾಕವ ಗಿರ್ಜವ, ಅವು ಯಾಕಿಂತ ಸೀರೆ ಕೊಟ್ಟಾಳ? ಅಲ್ಲ ನಾ ಚಲೋ ಸೀರೆ ಕೊಡತ್ ಹೇಳಿದ್ನಿಲ್ಲ, ಇಲ್ಲ ಅಂದ್ರೆ ಇಲ್ಲ ತರ ಹೇಳ್ಬೇಕಿಲ್ಲ, ಅಂಗಡಿಯಿಂದ ತರ್ತೀನಲ್ಲ.
ಅಯ್ಯ ಅಣ್ಣ, ನನಗೇನು ಗೊತ್ತಿಲ್ಲ ಬಿಡಪ್ಪ, ಈ ಸೀರೆ ಸುದ್ದಿ ನಮಗೇನು ಗೊತ್ತಿಲ್ಲ. ಈಗ ನೀವು ಮಾತಾಡೋದು ಕೇಳಕ್ಕೆ ಬಂದೆನಾ, ನನಗದೇನು ಗೊತ್ತಿಲ್ಲ ಬಿಡಪ್ಪ.
ಮಾವರ ಸುಮ್ಮನೆ ಟೈಮ್ ಇಲ್ರಿ, ಸುಮ್ಮ ಅಂಗಡಿಗೆ ಹೋಗಿ ಒಂದು ಸೀರೆ ತೊಗೊಂಬಂದು ಬಿಡ್ರಿ, ಸುಮ್ಮನೆ ಚಿಂತೆ ಅದ.
ಯವ್ವ, ಹೊಸ ಸೀರೆ ತರ್ತಾರ ಅಂಗಡಿಗೆ ಹೋಗಿ. ಇದೇಂತ ಕರಂಬತ್ತಲೇ ರಾಜಿ. ಅಲ್ಲಲೇ, ನಾವೇನ ಮಾಡಕ್ ಹೋದ್ರ ಇದೇನ ಆಗ್ತದಲ್ಲ. ಹಾ, ಸೀರೆ ತರಕ್ ತರ್ತಲೆ ಹೊಸದು ಹೆಂಗ್ ಮಾಡಿದ್ಲೇ ಇವಾಗ? ನೀ ಸುಮ್ಕೊಂಡ್ರು, ನಮಗೂ ಬೇಕತ್ತ ನಮಗೆ ಸೀರೆ, ನಮಗೂ ಒಂದೊಂದು ಸೀರೆ ಬರ್ತದ, ನೀ ಸುಮ್ಕೊಂಡ್ರು. ಹ್ಞೂ ಆತು, ಹಂಗ ಮಾಡ ಮತ್ತೆ. ಆಕೆಗೆ ಸೀರೆ ಕೊಡ್ಸಿದ್ರೆ ನಮಗೂ ಕೊಡಿಸ್ಬೇಕು, ಅದ್ರಾಗೇನೈತಿ?
ಸರ್ಸು, ಏ ಸರು, ಬಾರ ಇಲ್ಲಿ.
ಯಾಕ್ರಿ, ಯಾಕೆ ಕರೆದ್ರಿ?
ಅಲ್ಲ ಹುಚ್ಚಿ, ಅವ ಇಂಥ ಸೀರೆ ಕೊಟ್ಟಾಳ, ಅಂಥದ ಸೀರೆ ಮಾಡಕ್ ಹೊಂಟಿಯಲ್ಲ, ಹೇಳ್ಬೇಕಿಲ್ಲ ನನಗೆ? ಚಲೋ ಸೀರೆ ತರ್ತಿದ್ದಿಲ್ಲ ನಾನು. ಹ್ಮ್, ಈಗೇನಾಗ್ಯದ, ನಾಳೆಗೆ ಮಾಡ್ತಿರತ್ ಬಟ್ಟಿ, ಇವತ್ತು ಹೋಗಿ ಚಲೋ ಸೀರೆ ತೊಗೊಂಬ. ಮತ್ತು ಕರ್ಕೊಂಡು ಹೋಗು, ಆ, ಕವಿತಾಗೂ ಕರ್ಕೊಂಡು ಹೋಗು, ಲಕ್ಷ್ಮಿಗೂ ಕರ್ಕೊಂಡು ಹೋಗು, ಚಲೋ ಸೀರೆ ತೊಗೊಂಡ್ಕೆ ಬಾ. ಹಾಂ.
ಅಲ್ರಿ, ಹಂಗಲ್ಲ, ಆ, ಈಗ ನಿನ್ನ ಗಳೆ ಹೊಡ್ಸಿನಿ, ರೊಕ್ಕ ಇಲ್ಲ ಅನ್ನಕತ್ತಿದ್ರಿ. ಅದಕ್ಕೆ ಮತ್ತೆ ಯಾಕೆ ಹೇಳೋದು, ಇದ್ದಿದ್ರೆ ಮಾಡಿದ್ರೆ ತತ್ತ ನಾನು ಸುಮ್ಮ ಅದನ್ರಿ. ಅದಕ್ಕೆ ಹೇಳಿಲ್ರಿ ನಾ.
ಏ ಹುಚ್ಚಿ, ಅಲ್ಲ ನಮ್ಮ ಕಷ್ಟ ದಿನ ಇದ್ದುವು, ಅದಕ್ಕಂತ ಹೇಳಿ ಮಗಳಿಗೆ ಎಂತಾದ್ರೂ ಸೀರೆ ಮಾಡಿ ಕಳ್ಸಕ್ಕಾಕತ್ತೇನು? ಹಾಂ, ಎಂತ ಹುಚ್ಚಿದೀದಿ? ನಡಿ, ಆಗವಾತವ ಹೋಗವತ್ತವ, ಚಲೋ ಸೀರೆ ತೊಂಬ.
ಹ್ಞೂ ಆತು ತೋರಿ, ನೀವು ಹೇಳ್ದಂಗೆ ಮಾಡ್ತೀನಿ. ಯವ್ವ, ನಮಗೂ ಸೀರೆ ಬೇಕಾ ಹೇಳಿ ನೀ ಸೀದಾ, ನಮಗೂ ಕರ್ಕೊಂಡು ಹೋಗಕ್ಕೆ ಹೇಳು. ಏ ಹೋಗ, ನಾ ಏನು ಹೇಳಲ್ಲ ಬಿಡಲ್ಲ ಕಡೆ. ನಿಮ್ಮ ಜೋಡಿ ಕಲ್ತ ಕೇಸಿಂದ ನಾನು ಕೆಟ್ಟ ಕಾಕತ್ ಕಲ್ತದ, ನಾ ಏನು ಹೇಳಲ್ಲ. ನಿಮ್ಗೆ ಸೀರೆ ಬೇಕಂದ್ರೆ ನೀವೇ ಹೇಳ್ಕೊಂಡು ಹೋಗಿ. ಯವ್ವ, ಅಟ್ಟು ಹೇಳಲ್ಲ ನೀನು ನಮ್ಮ ಸಲುವಾಗಿ? ಆತ್ ತಗೋ, ನಾವೇ ಇರಲ್ಲ ತಗೋ, ಮನ್ಯಾಗ ಹೋಗ್ತೀವಿ ತಗೋ ನಾವು. ಹ್ಞೂ, ಇದೊಂದು ಬೇಸ್ ಕಲ್ತೀರಿ ಎಲ್ಲದಕ್ಕೂ. ಆತ್ ತಗೋ, ಹೇಳ್ತೀನಿ ತಗೋ. ಯಪ್ಪ ಶಂಕ್ರು, ಶಂಕ್ರು.